ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ಅಮ್ಮ ಮಾಡುವಂಥ ಇನ್ನೊಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗಲಕಾಯಿಂದ ಒಂದು ಬೆಸ್ಟ್ ರೆಸಿಪಿನ ಮಾಡ್ತಾ ಇದ್ದಾರೆ. ಯಾವುದು ಅಂತ ಅವ್ರ ಹತ್ರನೇ ಕೇಳೋಣವಾ?
ಹಾಗಲಕಾಯಿ ಪಲ್ಯ ಹೇಳೋದು ಮಾಡ್ತಾರೆ ಅದನ್ನ ನಾನು ಹಾಂ ಹಾಂ
ಹಾಗಲಕಾಯಿ ಪಲ್ಯನ ತುಂಬ ರೀತಿಯಲ್ಲಿ ಮಾಡ್ತಾರೆ ಅಲ್ವಾ? ಸೊ ಅಮ್ಮ ಹೇಗೆ ಮಾಡ್ತಾರೆ ಹೇಳೋದನ್ನ ತೋರಿಸ್ಕೊಡ್ತಾರೆ, ಓಕೆನಾ?
ನಾ ತೋರಿಸ್ಕೊಡ್ತೀನಿ.
ಫಸ್ಟ್ ನೋಡಿ, ಒಂದೆರಡು ಹಾಗಲಕಾಯಿನ ತೊಗೊಂಡಿದ್ದಾರೆ. ಮತ್ತು ನೋಡಿ, ಅದನ್ನು ಕಟ್ ಮಾಡಿಕೊಂಡು ಅದ್ರ ಮಧ್ಯ ಇರುವಂಥ ಬೀಜಗಳನ್ನು ಎಲ್ಲ ತೆಕ್ಕೊಳ್ಬೇಕಾಗತ್ತೆ. ಆ್ಯಕ್ಚುಲಿ ಹಾಗಲಕಾಯಿ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ಡಯಾಬಿಟೀಸ್ ಇರೋರಿಗಂತೂ ಇದೊಂದು ಒಳ್ಳೆ ತರಕಾರಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಹಾಗಲಕಾಯಿನ ನಾವು ಜ್ಯೂಸ್ ಮಾಡಿಕೊಂಡು ಎಲ್ಲ ಕುಡಿಬೋದು. ಮತ್ತು ಈಗ ನೋಡಿ, ಮ ಮಿಡ್ಲಲ್ಲಿ ಎಲ್ಲ ಸೀಡ್ಸ್ ಎಲ್ಲ ತೆಗೆದ್ಬಿಟ್ಟು ಈಗ ನಾನು ಕಟ್ ಮಾಡ್ಕೊಡ್ತಾ ಇದ್ದೀನಿ. ಅಮ್ಮ ಅದ್ರ ಸೀಡ್ಸ್ ಎಲ್ಲ ತೆಗೆದು ರೆಡಿ ಮಾಡಿದ್ದಾರೆ. ಮತ್ತು ಇದನ್ನು ಈಗ ನಾನು ಒಂದು ಚಾಪರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಬೇಗ ಕಟ್ ಮಾಡೋದಕ್ಕೆ ಆಗುತ್ತೆ ಅಲ್ವಾ? ಸೊ ಇದನ್ನು ಚಿಕ್ಕ ಚಿಕ್ಕದಾಗಿ ನಾವು ಹೆಚ್ಕೊಳ್ಬೇಕಾಗತ್ತೆ. ಚಾಪರ್ಗೆ ಹಾಕ್ಬಿಟ್ರೆ ಈಸಿ ಅಲ್ವಾ, ಅದಕ್ಕೋಸ್ಕರ ಚಾಪರ್ಗೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ಅಮ್ಮ ಅವರು ಅದನ್ನು ಎಲ್ಲ ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ತಾ ಇದ್ದಾರೆ. ನಾವು ಅದನ್ನೇ ಹೆಚ್ಚೋದಕ್ಕೆ ಹೋದರೆ ಎಷ್ಟೊಂದು ಸಮಯ ಬೇಕಾಗತ್ತೆ ಅಲ್ವಾ ಫ್ರೆಂಡ್ಸ್. ಚಾಪರ್ಗೆ ಹಾಕ್ಕೊಂಡ್ಬಿಟ್ರೆ ಪಟಾಪಟ್ ಅಂತ ಬೇಗ ನಾವು ಇದನ್ನು ರೆಡಿ ಮಾಡ್ಕೊಳ್ಬೋದು. ಮತ್ತು ನೀವು ಹಾಗಲಕಾಯಲ್ಲಿ ಯಾವ ರೆಸಿಪಿನ ಮಾಡ್ತೀರಾ ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಹಾಗೆ ನೋಡಿ, ಎರಡು ಸಾರಿ ಎಲ್ಲ ಹಾಕಿಬಿಟ್ಟು ಇದನ್ನು ಪೂರ್ತಿಯಾಗಿ ಒಂದು ಬೌಲ್ಗೆ ಈಗ ತೆಗೆದಿಟ್ಕೊಂಡಿದ್ದಾರೆ. ಇನ್ನು ಕೆಲವಷ್ಟು ಸ್ಟೆಪ್ಗಳನ್ನು ನಾವು ಫಾಲೋ ಮಾಡಬೇಕು. ಇವತ್ತು ತೋರಿಸ್ಕೊಡ್ತಾ ಇರುವಂಥ ಈ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಈಗಾಗಲೇ ನೋಡಿ, ನಾನು ನಮ್ಮ ಬ್ರಾಹ್ಮಣರಲ್ಲಿ ಮಾಡುವಂತಹ ಒಂದು ಬೆಸ್ಟ್ ಹಾಗಲಕಾಯಿ ರಾಯ್ತ ಒಂದು ಸ್ವಲ್ಪ ಕೂಡ ಕಹಿ ಆಗದೇನೆ ಹೇಗೆ ಮಾಡಬೇಕು ಹೇಳೋದನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ. ಮತ್ತು ಹಾಗಲಕಾಯಿಂದ ಮಾಡುವಂಥ ಮೆಣಸುಗಾಯಿ, ಅಂದರೆ ನಾವು ಇದಕ್ಕೆ ಕಾಯಿ ರಸ ಅಂತ ಹೇಳ್ತೀವಿ, ಇದನ್ನು ಕೂಡ ಆಲ್ರೆಡಿ ನಾನು ತೋರಿಸ್ಕೊಟ್ಟಿದ್ದೀನಿ. ಇದೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಹಾಗೆ ನೀವು ಕಾಯಿ ರಸನ ಹೇಗೆ ಮಾಡ್ತೀರಿ ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ಶಾರ್ಟಾಗಿ ತಿಳಿಸ್ಕೊಡಿ ಆಯಿತಾ. ಹಾಗೆ ನೋಡಿ, ಈಗ ಹೆಚ್ಚಿಟ್ಕೊಂಡಿರೋಂಥ ಹಾಗಲಕಾಯಿ ಇದೆ ಅಲ್ವಾ, ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದಾರೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಹಾಗಲಕಾಯಿ ಕಹಿ ಕಡಿಮೆ ಆಗುತ್ತೆ. ಮತ್ತು ಏನಂದರೆ ಅದ್ರ ಒಗ್ರು ಏನಿರುತ್ತೆ ಅಲ್ವಾ, ಅದೆಲ್ಲ ಬಿಟ್ಕೊಳ್ಳುತ್ತೆ ಅಂತ ಹೇಳ್ತಾ ಇದ್ರು. ಸೊ ಚೆನ್ನಾಗಿ ಇದೊಂದು ಬೆಸ್ಟ್ ಟಿಪ್ ನೋಡಿ ಫ್ರೆಂಡ್ಸ್, ನೆನಪಿನಲ್ಲಿ ಇಟ್ಕೊಳ್ಳಿ ಈ ಸ್ಟೆಪ್ ಮಾಡೋದನ್ನು. ಚೆನ್ನಾಗಿ ಉಪ್ಪು ಮತ್ತು ಹುಣಸೆಹಣ್ಣಿನ ರಸ ಎಲ್ಲ ಹಾಕ್ಬಿಟ್ಟು ಅದನ್ನು ನೆನೆಸಿಟ್ಕೊಳ್ಬೇಕು. ಒಂದು ಐದು ನಿಮಿಷ ನೆನೆಸಿಟ್ಕೊಂಡಾದಮೇಲೆ ಈಗ ನೋಡಿ, ಒಂದು ಗಟ್ಟಿಯಾಗಿ ಇದನ್ನು ಹಿಂಡಿ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ತಾ ಇದ್ದಾರೆ. ಈ ರಸ ಏನು ಬರುತ್ತೆ ಅಲ್ವಾ, ಅದನ್ನು ನಾವು ಯಾವುದಾದ್ರೂ ಈ ಇದ್ರ ಪಾತ್ರೆ, ಯಾವುದು ತಾಮ್ರದ ಪಾತ್ರೆ ಇದೆಲ್ಲ ತಿಕ್ಕೋದಕ್ಕೆ ಬೇಕಾದರೆ ನಾವು ಯೂಸ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಅದ್ರ ಕ್ಲೀನ್ ಆಗುತ್ತೆ ಅದೇ ಪಾತ್ರೆ ಎಲ್ಲ. ಹಾಗೆ ನೋಡಿ, ಈಗ ಎಲ್ಲ ಎಲ್ಲ ಹಾಗಲಕಾಯನ್ನು ಹಿಂಡಿ ಒಂದು ಪಾತ್ರೆಗೆ ತೆಗೆದಿಟ್ಕೊಂಡಿದ್ದಾರೆ. ಮತ್ತು ಈಗಾಗಲೇ ನಾನು ಅಮ್ಮ ಮಾಡಿರುವಂಥ ಸಾಕಷ್ಟು ರೆಸಿಪಿಗಳನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಅದನ್ನೆಲ್ಲ ನೀವು ನೋಡಿಕೊಂಡ್ರೆ ಸ್ವಲ್ಪ ಹಳೆ ಹಳೆ ರೀತಿಯ ಅಡುಗೆಗಳನ್ನೆಲ್ಲ ನೀವು ನೋಡ್ಕೊಳ್ಳೋದಕ್ಕಾಗತ್ತೆ. ಮತ್ತು ಈಗ ನೋಡಿ, ಈ ರಸನ ಬೇಕು ಅಂದರೆ ಅಂದರೆ ಮೊದಲೇ ನೀವು ಹಿಂಡಿ ಇಟ್ಕೊಂಡ್ರೆ ಈ ರಸನ, ಹಾಗಲಕಾಯಿ ರಸನ ಡಯಾಬಿಟಿಸ್ ಇರೋರೆಲ್ಲ ಕುಡಿಬೋದು. ಇವಾಗ ಅಂದರೆ ಅದಕ್ಕೊಂದು ಸ್ವಲ್ಪ ಲಿಂಬು ರಸ ಮತ್ತು ಹುಣಸೆಹಣ್ಣಿನ ರಸನ ಹಾಕಿರ್ತೀವಿ ಅಲ್ವಾ, ನೀವು ಆ ರೀತಿ ಕುಡಿತೀರಿ ಅಂತಾದರೆ ಮೊದಲೇ ತೆಗೆದಿಟ್ಕೊಳ್ಬೋದು ಹಾಗಲಕಾಯಿನ ಹಿಂಡಿಬಿಟ್ಟು, ಓಕೆನಾ. ಹಾಗೆ ನೋಡಿ, ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಕಡಾಯಿ ಇಟ್ಕೊಂಡಿದ್ದಾರೆ. ಅದಕ್ಕೆ ಒಂದೆರಡು ಚಮಚ ಆಗುವಷ್ಟು ಕಡಲೆಬೇಳೆನ ಹಾಕ್ಕೊಂಡಿದ್ದಾರೆ. ಅಂದರೆ ಮಸಾಲ ಒಂದು ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಮೂರು ಚಮಚ ಹಾಕ್ಕೊಳ್ಬೋದು. ಹಾಗೆ ಅದಕ್ಕೀಗ ಒಂದು ಚಮಚ ಉದ್ದಿನಬೇಳೆ, ಹಾಗೆ ಒಂದು ಚಮಚ ಸಾಸಿವೆ, ಒಂದು ಚಮಚ ಎಳ್ಳು ಎಲ್ಲ ಇದಕ್ಕೇನೆ ಹಾಕ್ಕೊಳ್ತಾ ಇದ್ದಾರೆ. ಚೆನ್ನಾಗಿ ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಒಂದು ಅರ್ಧ ಚಮಚ ಜೀರಿಗೆ ಎಲ್ಲ ಹಾಕ್ಕೊಂಡು ಇದನ್ನು ಒಂದು ಸರಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಎಣ್ಣೆ ಏನು ಹಾಕೋದು ಬೇಡ, ಡ್ರೈ ಆಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಒಂದು ಸ್ವಲ್ಪ ಒಣ ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದಾರೆ. ನಿಮಗೆ ಖ ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂತಾದರೆ ಒಂದೆರಡು ಗುಂಟೂರು ಮತ್ತು ಒಂದೆರಡು ಬ್ಯಾಡಗಿ ಹಾಕ್ಕೊಳ್ಬೋದು. ಹಾಗೆ ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಂಡಿದ್ದಾರೆ. ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಅದು ಸ್ವಲ್ಪ ಪರಿಮಳ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಒಂದು ಸ್ವಲ್ಪ ಕ್ರಿಸ್ಪ್ ಆಗುತ್ತೆ ಅಲ್ವಾ, ಅಲ್ಲಿವರೆಗೆ ಫ್ರೈ ಮಾಡ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದಾರೆ. ಈಗ ಇದನ್ನು ಫ್ರೈ ಮಾಡಿಕೊಂಡು ಆಮೇಲೆ ಇದನ್ನು ಒಂದು ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಅಂತ ತೆಗೆದಿಟ್ಕೊಳ್ಬೇಕಾಗತ್ತೆ. ಮತ್ತು ನೋಡಿ, ಒಂದು ಮೂರು ನಾಲ್ಕು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದಾರೆ. ಬೆಳ್ಳುಳ್ಳಿ ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಈಗ ಇದನ್ನು ನೋಡಿ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡಿದ್ದಾರೆ. ಮತ್ತು ಒಂದು ಸ್ವಲ್ಪ ಹೊತ್ತು ಇದನ್ನು ಆರೋದಕ್ಕೆ ಬಿಡೋಣ. ಆ ಟೈಮ್ನಲ್ಲಿ ನಮಗೆ ಬೇರೆ ಕೆಲಸಗಳೇನಾದರೂ ಇದ್ದರೆ ಅದನ್ನು ಕೂಡ ಮಾಡ್ಕೊಳ್ಬೋದು. ಮತ್ತು ನೋಡಿ, ಅದು ತಣ್ಣಗಾಗೋಷ್ಟರಲ್ಲಿ ಅಮ್ಮ ನೆಕ್ಸ್ಟ್ ಪ್ರೊಸೀಜರನ್ನು ಮಾಡ್ತಾ ಇದ್ದಾರೆ. ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದೆರಡು ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದಾರೆ. ನಮ್ಮನೇಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದು ಜಾಸ್ತಿ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ಇದಕ್ಕೆ ನೋಡಿ ಒಂದೊಂದೇ ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡ್ತಾ ಹೋಗೋಣ. ಇದಕ್ಕೆ ಈಗ ನೋಡಿ ಪುನಃ ಒಂದು ಚಮಚ ಆಗುವಷ್ಟು ಉದ್ದಿನ ಬೇಳೆನ ಹಾಕ್ಕೊಂಡಿದ್ದಾರೆ. ಹಾಗೆ ಒಂದು ಚಮಚ ಆಗುವಷ್ಟು ಸಾಸಿವೆನ ಹಾಕ್ಕೊಳ್ತಾ ಇದ್ದಾರೆ. ಹಾಗೆ ಒಂದು ಚಮಚ ಎಳ್ಳನ್ನು ಹಾಕ್ಕೊಳ್ತಾ ಇದ್ದಾರೆ. ಮತ್ತು ನೆಕ್ಸ್ಟ್ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದಾರೆ. ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ನಮ್ಮ ಹೆಲ್ತ್ಗೆ ಕೂಡ ತುಂಬಾ ಒಳ್ಳೆಯದು ಅದು. ಹಾಗೆ ಈಗ ಇದಿಷ್ಟು ಹಾಕ್ಕೊಂಡಾದ್ಮೇಲೆ ಒಂದು ಚಮಚದಷ್ಟು ಅರಿಶಿಣವನ್ನು ಹಾಕ್ಕೊಂಡಿದ್ದಾರೆ. ಚೆನ್ನಾಗಿ ಇದನ್ನು ಕೂಡ ಫ್ರೈ ಮಾಡ್ಕೊಳ್ಬೇಕು. ಆ ಕಡೆಗೆ ಮಸಾಲ ಕೂಡ ತಣ್ಣಗಾಗ್ತಾ ಇದೆ. ಇದನ್ನು ಒಂದ್ಸರಿ ಈ ಸ್ಟೆಪ್ಪನ್ನು ಮುಗಿಸ್ಬಿಟ್ಟು ಅದನ್ನು ನೋಡ್ಕೊಳ್ಳೋಣ. ಹಾಗೆ ಒಂದು ಮೂರು ನಾಲ್ಕು ಹಸಿಮೆಣಸು ಮತ್ತು ಒಣಮೆಣಸು ಎರಡನ್ನು ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದಾರೆ. ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು ಒಂದ್ಸರಿ. ಅದಕ್ಕೇನೆ ಈಗ ನಾವು ಹೆಚ್ಚಿಟ್ಕೊಂಡಿರೋಂಥ ಹಾಗಲಕಾಯಿ ಪೀಸಸ್ಸನ್ನು ಹಾಕ್ಕೊಳ್ಬೇಕು. ಮತ್ತು ಚಿಕ್ಕದಾಗಿ ನಾವು ಹೆಚ್ಚಿಟ್ಕೊಂಡಿದ್ದೀವಿ ಅಲ್ವಾ, ಚಿಕ್ಕದಾಗಿ ಹೆಚ್ಕೊಂಡ್ರೆ ಬೇಗ ಆಗುತ್ತೆ ಈ ಅಡುಗೆ, ಗೊತ್ತಾಯ್ತಾ? ಚೆನ್ನಾಗಿ ಇದನ್ನು ಈಗ ಫ್ರೈ ಮಾಡ್ಕೊಳ್ತಾ ಹೋಗಬೇಕು.
ನೆಕ್ಸ್ಟ್ ಇದಕ್ಕೆ ಒಂದೆರಡು ಸ್ಪೂನ್ ಆಗುವಷ್ಟು ಮ್ಯಾಂಗೋ ಪೌಡರನ್ನು ಹಾಕ್ಕೊಂಡಿದ್ದಾರೆ. ನಿಮಗೆ ಮ್ಯಾಂಗೋ ಪೌಡರು ಅಥವಾ ಹುಳಿ ಪೌಡರ್ ಯಾವುದಾದ್ರೂ ಇತ್ತು ಅಂದರೆ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಲಿಂಬು ರಸನ ಹಾಕ್ಕೊಳ್ಬೋದು. ಬಟ್ ಈ ರೀತಿ ಪೌಡರ್ ಇದ್ರೇ ಚೆನ್ನಾಗಾಗುತ್ತೆ ಇದಕ್ಕೆ. ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಪುನಃ ಒಂದು ಸ್ವಲ್ಪ ಉಪ್ಪನ್ನು ಈಗ ಹಾಕ್ಕೊಳ್ತಾ ಇದ್ದಾರೆ ರುಚಿಗೆ ತಕ್ಕಷ್ಟು. ಸೊ ಉಪ್ಪು ಹುಳಿ ಎಲ್ಲದನ್ನೂ ಹಾಕ್ಕೊಂಡು ಮತ್ತು ಒಗ್ಗರಣೆ ಜೊತೆಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಹೋಗಬೇಕು. ಇದೆಲ್ಲ ನೋಡಿ ಹಾಗಲಕಾಯಿ ಏನಿದೆ ಅಲ್ವಾ, ಅದು ಒಂದು ಸ್ವಲ್ಪ ಬ್ರೌನ್ ಕಲರ್ಗೆ ತಿರುಗಿಬಿಟ್ಟು ಮತ್ತು ಒಂದು ಸ್ವಲ್ಪ ಕ್ರಿಸ್ಪ್ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ನಿಮಗೂ ಯಾರಿಗಾದರೂ ಯಾವುದಾದ್ರೂ ಹಾಗಲಕಾಯಿ ರೆಸಿಪಿ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತ ನಾನು ನಿಮಗೆ ಆ ರೆಸಿಪಿಯನ್ನು ತೋರಿಸ್ಕೊಡ್ತೀನಿ. ಮತ್ತು ನಿಮ್ಗೆ ಯಾರಿಗಾದರೂ ಹಾಗಲಕಾಯಿಂದ ಮಾಡುವಂಥ ಹಳೆಯ ಅಡುಗೆಗಳು ಗೊತ್ತಿದ್ದರೆ ಖಂಡಿತ ನನಗೆ ಆ ಅಡುಗೆ ಹೆಸರನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನೋಡಿ, ಇದನ್ನು ನೀವು ಫುಲ್ ಸಿಮ್ಮಲ್ಲಿ ಇಟ್ಬಿಟ್ಟು ಆವಾಗ ಆವಾಗ ಮಗುಚ್ಕೊಳ್ತಾ ಇದ್ದರೆ ಫುಲ್ ಕ್ರಿಸ್ಪ್ ಆಗುತ್ತೆ ಇದು. ಮತ್ತು ಈ ಕಡೆಗೆ ನೋಡಿ, ಇದು ಮಸಾಲ ಕೂಡ ತಣ್ಣಗಾಗಿದೆ ಅಲ್ವಾ, ಅದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದಾರೆ. ಇದನ್ನು ಈಗ ಮಿಕ್ಸರ್ಗೆ ಹಾಕಿ ಒಂದು ಸಾರಿ ಪೌಡರ್ ಥರ ಮಾಡ್ಕೊಂಡು ಬರೋಣ. ಫುಲ್ ನೈಸ್ ಆಗಬೇಕಂತಿಲ್ಲ, ಈ ರೀತಿ ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ಈಗ ಇದಕ್ಕೆ ಒಂದು ಕಪ್ ಆಗುವಷ್ಟು ಹಸಿ ಕೊಬ್ಬರಿ ತುರಿನ ಹಾಕ್ಕೊಳ್ತಾ ಇದ್ದಾರೆ. ಇದನ್ನು ಅಷ್ಟೇ ಈಗ ಮಿಕ್ಸರ್ಗೆ ಹಾಕ್ಕೊಂಡು ಬರಬೇಕು. ಇದು ಅಷ್ಟೇ ಫುಲ್ ನೈಸ್ ಆಗಬೇಕಂತಿಲ್ಲ, ನೀವಿಲ್ಲಿ ನೋಡ್ತಾ ಇದ್ದೀರಿ ಅಲ್ವಾ, ಜಸ್ಟ್ ಅದು ಲೈಟಾಗಿ ತರ್ತರಿ ಇದ್ದರೆ ಸಾಕಾಗತ್ತೆ. ಈಗ ನೋಡಿ, ಈ ಮಸಾಲಾನ ಈಗ ಫ್ರೈ ಮಾಡ್ಕೊಂಡಿರೋಂಥ ಹಾಗಲಕಾಯಿ ಮಿಶ್ರಣ ಇದೆ ಅಲ್ವಾ, ಅದಕ್ಕೇನೆ ಹಾಕ್ಕೊಳ್ತಾ ಇದ್ದಾರೆ. ಆ್ಯಕ್ಚುಲಿ ಏನು ಗೊತ್ತಾ ಫ್ರೆಂಡ್ಸ್, ಇನ್ನೊಂದು ಬೆಸ್ಟ್ ಅಂದರೆ ಈ ರೆಸಿಪಿದು, ನೀವು ಇದನ್ನು ಒಂದು ವಾರದವರೆಗೆ ಕೂಡ ಇಟ್ಕೊಂಡು ತಿನ್ಬೋದು. ಹೆಲ್ತ್ಗಂತೂ ಒಳ್ಳೆಯದು ಹಾಗಲಕಾಯಿ ಅಲ್ವಾ. ನೋಡಿ ಚೆನ್ನಾಗಿ ಇದು ಗರ್ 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 ಗರಿಯಾಗಿರುತ್ತೆ, ಒಂಥರ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಖಂಡಿತ ನೀವು ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿ. ಇದಕ್ಕೆ ನಾವು ಹಾಗಲಕಾಯಿ ಹುಡಿ ಪಲ್ಯ ಅಂತ ಹೇಳ್ತೀವಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಹಾಗಲಕಾಯಿಯಿಂದ ಈ ಈ ರೀತಿ ಹುಡಿ ಪಲ್ಯನ ನೀವು ಹೇಗೆ ಮಾಡ್ತೀರಿ ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ಖಂಡಿತ ತಿಳಿಸಿ ಫ್ರೆಂಡ್ಸ್. ಮತ್ತು ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಈ ರೆಸಿಪಿ. ಮತ್ತು ಅಮ್ಮ ಮಾಡುವಂಥ ಇನ್ನೂ ಕೆಲವೊಂದು ರೆಸಿಪಿಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ನೀವೇನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು ಎರಡನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಇವತ್ತಿನ ಈ ಸಖತ್ ಟೇಸ್ಟಿಯಾಗಿರುವಂಥ ಹಾಗಲಕಾಯಿ ಹುಡಿ ಪಲ್ಯ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.